Ballari Reddy ಮನೆ ಮುಂದೆ ಗುಂಡಿನ ಕಾಳಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆಯ ಬೆನ್ನಲ್ಲೇ ಊರು ಬಿಟ್ಟು ಪರಾರಿಯಾಗಿದ್ದಾರೆ ಬೆಂಬಲಿಗರು. ವಿಡಿಯೋ ಸಮೇತ ಕಲ್ಲು ತೂರಿದವರ ಪತ್ತೆಗೆ ಪೊಲೀಸರು ಈಗ ಇಳಿದಿರೋದು. ಕಲ್ಲು ಬಾಟಲ್ ತೂರಾಟ ಮಾಡಿದವರಲ್ಲಿ ಇದೀಗ ಆತಂಕ ಹೆಚ್ಚಾಗ್ತಾ ಇದೆ. ಊರು ಬಿಟ್ಟು ಪರಾರಿಯಾದಂತ ಎರಡೂ ಕಡೆಯ ಬೆಂಬಲಿಗರು ಈವರೆಗೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೊಬ್ಬರನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿಲ್ಲ. ಒಂದಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕುವಂತಹ ಕೆಲಸಗಳಾಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಕಲೆ ಹಾಕಿದ್ದಾರೆ. ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿರುವಂತಹ ವಿಡಿಯೋಗಳು, ಅದರ ಆಧಾರದ ಮೇಲೆ ಈಗ ಒಂದಷ್ಟು ಜನರನ್ನ ವಿಚಾರಣೆಗೆ ಕರೆಸೋದಕ್ಕೆ ಪ್ರಯತ್ನವನ್ನ ಪ್ರಯತ್ನಗಳು ಆಗ್ತಾ ಇದೆ. ಪತ್ತೆ ಹಚ್ಚುವಂತ ಪ್ರಯತ್ನಗಳು, ಯಾರ್ಯಾರು ಆ ಸ್ಥಳದಲ್ಲಿ ಇದ್ರು ಅನ್ನುವಂಥ ನಿಟ್ಟಿನಲ್ಲಿ ಕಲ್ಲು ಬಾಟ್ಲಿ ತೂರಾಟ ಮಾಡಿದವರಲ್ಲಿ ಈಗ ಆತಂಕ ಹೆಚ್ಚಾಗ್ತಾ ಇದೆ. ಹೀಗಾಗಿ ಎರಡೂ ಕಡೆಯ ಬೆಂಬಲಿಗರು ಊರು ಬಿಟ್ಟು ಪರಾರಿಯಾಗಿದ್ದಾರೆ. ಯಾರ್ಯಾರು ಆ ಸ್ಥಳದಲ್ಲಿದ್ರು ಅವರೆಲ್ಲರೂ ಕೂಡ ಈಗ ಪರಾರಿಯಾಗಿದ್ದಾರೆ. ಯಾರನ್ನ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಅರೆಸ್ಟ್ ಮಾಡಿಲ್ಲ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನರಸಿಂಹಮೂರ್ತಿ, ಹಲವಾರು ವಿಡಿಯೋಗಳು ಘಟನೆಗೆ ಸಂಬಂಧಪಟ್ಟಂತೆ ಸಿಕ್ಕಿದೆ, ಆದ್ರೆ ಈವರೆಗೂ ಕೂಡ ಯಾರೊಬ್ಬರನ್ನು ಕೂಡ ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿಲ್ಲ. ಜೊತೆಗೆ ಒಂದಷ್ಟು ಮಂದಿ ಪರಾರಿಯಾಗಿದ್ದಾರೆ ಅನ್ನೋ ಬಗ್ಗೆ ಕೂಡ ಮಾಹಿತಿಗಳು ಬರ್ತಾ ಇದೆ. ತನಿಖೆ ಯಾವ ನಿಟ್ಟಲ್ಲಿ ಸಾಗ್ತಾ ಇದೆ ಈಗ?
ಮಧುಕರ್, ಈಗಾಗಲೇ ಹೇಳಿದಂತೆ ಮೊನ್ನೆ ರಾತ್ರಿ ನಡೆದಂಥ ಘಟನೆಯಲ್ಲಿ ಸಾಕಷ್ಟು ಜನರು ಆ ಕಡೆ ಮತ್ತು ಈ ಕಡೆ, ಅಂದರೆ ಭರತ್ ರೆಡ್ಡಿ ಬೆಂಬಲಿಗರು ಮತ್ತು ಜನಾರ್ದನ್ ರೆಡ್ಡಿ ಬೆಂಬಲಿಗರು ಎರಡೂ ಕಡೆ ಕೂಡ ಕಲ್ಲು ತೂರಾಟ ಆಗಿತ್ತು, ಬಾಟಲ್ಗಳ ತೂರಾಟ ಆಯಿತು, ಕಟ್ಟಿಗೆಯಿಂದ ಹೊಡೆದಾಟ ಹೋಗುವಂಥ ಲೆವೆಲ್ಗೆ ಆಗಿತ್ತು. ಆದರೆ ಘಟನೆ ನಡೆದು ಇದೀಗ ಸ್ವಲ್ಪ ಬಳ್ಳಾರಿ ಶಾಂತವಾಗಿದೆ. ಆದರೆ ಈಗ ಅಸಲಿ ಆಟ ಶುರುವಾಗಿದೆ. ಅಂದರೆ ಪೊಲೀಸರು ಈಗ ಏನು ಯಾವೆಲ್ಲ ವಿಡಿಯೋಗಳಲ್ಲಿ ಯಾರೆಲ್ಲ ದಾಖಲಾತಿ ಆಗಿತ್ತು, ಯಾರೆಲ್ಲ ಕಲ್ಲು ತೂರಾಟ ಮಾಡಿದ್ರು, ಕಟ್ಟಿಗೆಯಿಂದ ಬಂದಿದ್ರು, ಅವರೆಲ್ಲರನ್ನೂ ಕೂಡ ಐಡೆಂಟಿಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಮೊನ್ನೆ ಘಟನೆ ನಡೆದ ತಡರಾತ್ರಿಯೇ ಪೊಲೀಸರು ಒಂದು ಸೊಮೋಟೋ ಕೇಸ್ ದಾಖಲು ಮಾಡಿದ್ರು. ಅಂದರೆ ಆರಂಭದಲ್ಲಿ ಭರತ್ ರೆಡ್ಡಿ ಬೆಂಬಲಿಗರು ಒಂದು ಕೇಸ್ ಕೊಡ್ತಾರೆ, ತದನಂತರ ಮೂರು ಕೇಸ್ ದಾಖಲಾಗ್ತವೆ. ಅದರಲ್ಲಿ ಪೊಲೀಸರು ಕೂಡ ಒಂದು ಸೊಮೋಟೋ ಕೇಸ್ ದಾಖಲು ಮಾಡ್ತಾರೆ. ಅಂದರೆ ನಗರದಲ್ಲಿ ಶಾಂತಿ ಕದರಿರ್ತಕ್ಕಂಥ ಮತ್ತು ದೊಂಬಿ ಗಲಾಟೆ ಮಾಡಿರ್ತಕ್ಕಂಥ ಒಂದು ಆಧಾರದ ಮೇಲೆ ಒಂದು ಸೊಮೋಟೋ ಕೇಸನ್ನು ದಾಖಲು ಮಾಡಲಾಗ್ತಾರೆ. ಆ ಸೊಮೋಟೋ ಕೇಸ್ನ ಆಧಾರದ ಮೇಲೆ ಯಾರೆಲ್ಲ ವ್ಯಕ್ತಿಗಳು ಏನು ಒಂದಷ್ಟು ಕಲ್ಲು ತೂರಾಟ, ಗ್ಲಾಸ್ ತೂರಾಟ ಮಾಡಿದ್ರೆ ಅವರೆಲ್ಲರೂ ಕೂಡ ಐಡೆಂಟಿಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನರು ಊರನ್ನು ತೊರೆತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಆವತ್ತು ರೋಷಾವೇಶದಲ್ಲಿ ಕಲ್ಲು ತೂರಾಟ ಮಾಡಿದರು, ಆದರೆ ಅದು ಮುಂದುವರಿದ ಭಾಗ ಆದಾಗ ಎಲ್ಲೋ ಒಂದು ಕಡೆ ಪೊಲೀಸ್ ಆ್ಯಕ್ಷನ್ ಮಾಡಿದಾಗ ಎಲ್ಲರೂ ಕೂಡ ಒಳಗೆ ಹೋಗಬೇಕಾದಂಥ ಅನಿವಾರ್ಯತೆ ಬರ್ತದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇಲ್ಲಿ ಊರಲ್ಲಿದ್ದರೆ ಏನಾದರೂ ಆಗ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಸಾಕಷ್ಟು ಜನರು ಹೊರಗಡೆ ಹೋಗ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಮಧುಕರ್, ಪ್ರಕರಣದ ಸೂಕ್ಷ್ಮತೆ ಸೂಕ್ಷ್ಮಾತು ಪ್ರಕರಣದ ಸಂಪೂರ್ಣ ಸೂಕ್ಷ್ಮತೆಯನ್ನು ಅರಿತಿರ್ತಕ್ಕಂಥ ಪೊಲೀಸರು ಎಲ್ಲರನ್ನೂ ಕೂಡ, ಅಂದರೆ ಯಾವ ಬಣವನ್ನು ಬಿಡದೆ ಎಲ್ಲರನ್ನೂ ಕೂಡ ಐಡೆಂಟಿಟಿ ಮಾಡ್ತಾರೆ. ಅದಕ್ಕಾಗಿ ಪ್ರತ್ಯೇಕ ಪೊಲೀಸ್ ತಂಡವನ್ನು ಮಾಡಿದರೆ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವಿಡಿಯೋ ಆಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಕ್ಕಂಥ ವಿಡಿಯೋ ಆಗಿರ್ಬೋದು ಮತ್ತು ಪೊಲೀಸರು ಆವತ್ತು ಯಾವೆಲ್ಲ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಟ್ಕೊಂಡಿದ್ರು ಆ ಎಲ್ಲ ರೆಕಾರ್ಡ್ ಆಧಾರದ ಮೇಲೆ ಯಾವೆಲ್ಲ ವ್ಯಕ್ತಿಗಳ ಕೈಯಲ್ಲಿ ಕಲ್ಲಿತ್ತು ಅವರೆಲ್ಲರನ್ನೂ ಕೂಡ ಬಂಧಿಸ್ತಕ್ಕಂಥ ಸಾಧ್ಯತೆ ದಟ್ಟವಾಗಿದೆ ಅಂತ ಮಾತನ್ನು ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. Madhukar.
Okay, thank you Narasimhamurthy ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.